Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಶಕ್ತಿಯುತವಾದ ಕೆಲವೊಂದು ಸ್ವಿಚ್ ವರ್ಡ್ಸ್ ಬಗ್ಗೆ ಸಾಕಷ್ಟು ಜನ ಅಕ್ಕ ನಮಗೆ ಇದರಿಂದ ತುಂಬಾ ಒಳ್ಳೆಯದಾಗಿದೆ, ಈ ಥರ ನಮಗೆ ತಿಳಿಸ್ಕೊಡಿ ಅಂತ ಕೂಡ ಕೇಳ್ತಾ ಇದ್ದೀರಾ. ಇದು ಸ್ವಿಚ್ ವರ್ಡ್ಸ್ ಬಂದು ನಾವು ಯಾವ ಥರ ಮಂತ್ರಗಳನ್ನು ಜಪ ಮಾಡ್ತೀವಿ, ಪೂಜೆಗಳನ್ನು ಫಾಲೋ ಮಾಡ್ತೀವಿ, ಅದೇ ಥರ ಪಾಶ್ಚಿಮಾತ್ಯ ದೇಶದವರು ಈ ಮಂತ್ರಗಳನ್ನು ಫಾಲೋ ಮಾಡ್ತಾರೆ. ಅಂದರೆ ಸ್ವಿಚ್ ವರ್ಡ್ಸ್ ಕೂಡ ಅವ್ರಿಗೆ ಮಂತ್ರಗಳ ಸಮಾನ, ಅಷ್ಟೇ ಶಕ್ತಿಯುತವಾಗಿರುತ್ತೆ. ತುಂಬ ಸಕ್ಸಸ್ಸನ್ನು ತಂದುಕೊಡುತ್ತೆ, ಹೆಸರನ್ನು ತಂದುಕೊಡುತ್ತೆ, ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಜಾಸ್ತಿ ಮಾಡುತ್ತೆ. ಯಾವುದೇ ಒಂದು ಕೋರಿಕೆ, ಕನಸು ಏನೇ ಇರಬಹುದು ಅಥವಾ ಕೆಲಸ ಇರಬಹುದು, ಪ್ರತಿ ಒಂದಕ್ಕೂ ಕೂಡ ಸ್ನೇಹಿತರೆ ಇದು ತುಂಬ ಸಹಾಯಕ್ಕೆ ಬರುತ್ತೆ. ಯಾಕಂದರೆ ಸ್ವಿಚ್ ವರ್ಡ್ ಅನ್ನೋದು ನಾವು ಮಂತ್ರಗಳನ್ನು ಯಾವ ಥರ ನಂಬಿಕೆಯಿಂದ ಫಾಲೋ ಮಾಡ್ತೀವಿ ನೋಡಿ, ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಅದೇ ಥರನೇ ಸ್ವಿಚ್ ವರ್ಡ್ಸು ಕೂಡ. ಸ್ವಿಚ್ ವರ್ಡು ಯಾವ ಥರ ಹೇಳ್ಕೊಳ್ಬೇಕು, ಕನ್ನಡದಲ್ಲಿ ನಮಗೆ ಟ್ರಾನ್ಸ್ಲೇಟ್ ಮಾಡಿ ಅಂತ ಕೂಡ ಕೆಲವೊಂದು ಹೇಳ್ತೀರಾ. ನಮಗೆ ಪಾಶ್ಚಿಮಾತ್ಯ ದೇಶದವರು ಈ ಸ್ವಿಚ್ ವರ್ಡ್ಸ್ ಬಗ್ಗೆ ತಿಳಿಸ್ಕೊಟ್ಟಿರುವಂಥದ್ದಲ್ವೇ, ಅದ ಕಾರಣ ಆ ಸ್ವಿಚ್ ವರ್ಡ್ಸು ಇಂಗ್ಲೀಷಲ್ಲೇ ಇರುತ್ತೆ. ಆ ಪದಗಳನ್ನು ನಾವು ಅದೇ ಥರನೇ ಹೇಳ್ಕೊಳ್ಳೋದ್ರಿಂದ ನಮಗೆ ಬೇಗನೆ ಕೋರಿಕೆಗಳು ನೆರವೇರುತ್ತೆ. ಅದನ್ನು ನೀವು ಈ ದಿನ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳಿ. ಅಂದರೆ ಅದನ್ನು ಬರೆದುಬಿಟ್ಟು ನಮ್ಮ ಕೋರಿಕೆಗಳು ತುಂಬಾ ಬೇಗ ಒಂದು ಸಕ್ಸಸ್ ತಂದುಕೊಡುವಂಥ ಕೆಲಸವನ್ನು ಮಾಡುತ್ತೆ. ಸ್ವಿಚ್ ವರ್ಡ್ ಅಂದಿದ ತಕ್ಷಣವೇ ನಾವು ಈಗ ಮನೆಯಲ್ಲಿ ಈ ಎಲೆಕ್ಟ್ರಿಕ್ ಗೆಜೆಟ್ಸ್ ಇರುತ್ತಲ್ವ, ಅವುಗಳಿಗೆ ಆನ್ ಮಾಡಿದಾಗ ಅಂದರೆ ತಕ್ಷಣಕ್ಕೆ ಅದು ಎಷ್ಟು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಆನ್ ಆಗುತ್ತೆ, ಆಫ್ ಆಗುತ್ತೆ. ಆ ಥರ ಇರಬೇಕಾದ್ರೆ ಅಷ್ಟು ಫಾಸ್ಟಾಗಿ ನಮಗೆ ರಿಸಲ್ಟನ್ನು ಕೊಡುತ್ತೆ ಅಂತ ಸ್ವಿಚ್ ವರ್ಡ್ಸ್ ಅದರ ರೀತಿಯಲ್ಲಿ ಬಂದಿರುವಂಥದ್ದು. ಅದಕ್ಕೋಸ್ಕರ ಇದನ್ನು ನೀವು ಹೇಳ್ಕೊಳ್ಬೇಕಾದ್ರೆ ಯಾವುದೂ ಕೂಡ ನಿಯಮ ಇಲ್ಲ. ಸುಮಾರು ಜನ ಹೆಣ್ಮಕ್ಳೇ ಆಗಿರಬಹುದು ಅಥವಾ ಕೆಲವೊಬ್ಬರು ನಾನ್ ವೆಜ್ ತಿಂದಿರ್ತೀವಿ, ಹೇಳ್ಕೊಳ್ಬಹುದಾ ಅಂತ. ಆದರೆ ಈ ಸ್ವಿಚ್ ವರ್ಡ್ಸ್ಗೆ ವಿಶೇಷತೆ ಏನು ಅಂದರೆ ಯಾವುದು ನಿಯಮ ಇಲ್ಲ, ನೀವು ಆರಾಮಾಗಿ ಹೇಳ್ಕೊಳ್ಬಹುದು, ಪರವಾಗಿಲ್ಲ. ಇದನ್ನು ಹೇಳ್ಕೊಳ್ಬೇಕಾದ್ರೆ ಯಾವಾಗಲೂ ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಪ್ರಯಾಣ ಬೆಳೆಸ್ತಾ ಇರ್ತೀವಿ, ಅಥವಾ ಇನ್ನೆಲ್ಲೋ ಖಾಲಿಯಾಗಿ ಕುತ್ಕೊಂಡಿದ್ದೀವಿ, ಹೇಳ್ಕೊಳ್ಬಹುದಾ ಅಂತ ಕೇಳ್ತಾರೆ. ತಪ್ಪದೇ ಹೇಳ್ಕೊಳ್ಬಹುದು. ಇದಕ್ಕೆ ಸಮಯ ಕೂಡ ಇಲ್ಲ ಸ್ನೇಹಿತರೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ಥರ ಯಾವಾಗ ನಿಮಗೆ ಒಂದು ಸಮಯವನ್ನು ನೀವು ಮಾಡ್ಕೊಳ್ತೀರ ನೋಡಿ, ಆ ಸಮಯಗಳಲ್ಲೂ ಕೂಡ ಆರಾಮಾಗಿ ಹೇಳ್ಕೊಳ್ಬಹುದು. ಇದರ ಒಂದು ವಿಭಿನ್ನತೆ ಈ ರೀತಿ ಇರುತ್ತೆ. ಬೇರೆ ಮಂತ್ರಗಳಾದರೆ ಕೆಲವೊಂದು ನಾವು ಅದಕ್ಕೆ ಸಮಯ ಅನ್ನೋದು ನಿಗದಿಯಾಗಿರುತ್ತೆ, ಅಂತಹ ಸಂದರ್ಭಗಳಲ್ಲಿ ಮಾತ್ರ ಪಠಣೆ ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ಆದರೆ ಸ್ವಿಚ್ ವರ್ಡ್ಸನ್ನು ನಾವು ಹೇಳ್ಕೊಳ್ಬೇಕಾದ್ರೆ ಈ ಮಂತ್ರಗಳನ್ನು ನಾವು ಬರ್ಕೊಂಡು ಕೂಡ ಹೇಳ್ಕೊಳ್ಬಹುದು. ದುಡ್ಡು ಬೇಕು ಅಂದರೆ, ಅಥವಾ ನಮಗೆ ಹೆಸರು ಗಳಿಸ್ಕೊಳ್ಬೇಕು, ನಮ್ಮದೇ ಆದಂಥ ಅಭಿವೃದ್ಧಿ ಅನ್ನೋದು ಚೆನ್ನಾಗಿ ಆಗಬೇಕು, ಮನೆಯಲ್ಲಿ ನಾವು ತುಂಬಾ ಏನು ಕೆಲಸಕ್ಕೆ ಸರಿಯಾಗಿ ಹೋಗ್ತಾ ಇಲ್ಲ ಈ ಥರ ಅಂತಂದ್ಬಿಟ್ಟು ಜಗಳ ಮಾಡ್ತಾರೆ, ಗೊತ್ತಿಲ್ಲ, ತುಂಬಾ ಓದ್ಕೊಂಡಿದ್ದೀವಿ, ನಮಗೆ ತಕ್ಕಂಥ ಕೆಲಸ ಸಿಗ್ತಾ ಇಲ್ಲ ಅಂತ ಕೆಲವೊಬ್ಬರಿಗೆ ಕಂಪ್ಲೇಂಟ್ ಇರುತ್ತೆ. ಆದರೆ ಕೆಲಸ ಸಮಯಕ್ಕೆ ಸಿಗ್ತಾ ಇಲ್ಲ ಅನ್ನೋದಾದರೆ ಒಂದು ಇಷ್ಟದ ಕೆಲಸ ಕೂಡ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಮದುವೆ ವಿಳಂಬ ಆಗ್ತಾ ಇದೆ, ಸರಿಯಾದಂಥ ಮ್ಯಾಚಿಂಗ್ ಬರ್ತಾ ಇಲ್ಲ, ಈ ಥರ ಒಂಥರ ನಮಗೆ ಅದು ತಡವಾಗ್ತಾ ಇದ್ದರೆ ಪದೇ ಪದೇ ಕಷ್ಟ ಆಗಿಬಿಡುತ್ತೆ. ಯಾವುದ್ರ ಮೇಲೇನೂ ನಂಬಿಕೆನೇ ಇಡೋದಿಲ್ಲ, ಕಳೆದೋಗುತ್ತೆ. ಅದಕ್ಕೋಸ್ಕರ ಇವುಗಳನ್ನು ಹೇಳ್ಕೊಳ್ಬೇಕಾದ್ರೆ ನೀವು ಒಂದೇ ಮನಸ್ಸಲ್ಲಿ ಅಂದ್ಕೊಳ್ಳಿ ಸ್ನೇಹಿತರೆ, ನಾವು ಮಾಡ್ತಾ ಇರುವಂಥ ಕೆಲಸ ತುಂಬ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ, ಆದರೂ ತಡವಾಗ್ತಾ ಇದೆ ಅಂದರೆ ಅದು ನಮಗೆ ಇನ್ನಷ್ಟು ಒಳ್ಳೆಯ ವಿಚಾರಗಳು ಅಥವಾ ಒಳ್ಳೆಯದು ನಮ್ಮ ಜೀವನಕ್ಕೆ ಬರೋದಕ್ಕೆ ಅಂತಲೇ ಕಾದಿರುತ್ತೆ ಅಂತ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಅಥವಾ ಕೆಲವೊಂದು ನಮ್ಮ ಕೈ ತಪ್ಪೋಗ್ತಾ ಇದೆ ಅಂದರೆ, ಆ ಕೈ ತಪ್ಪೋಗಿದೆ ಅಂದರೆ ಅದು ಏನೋ ನಮ್ಮ ಕಡೆಗೆ ಬರೋದಕ್ಕೆ ಅದು ಆಗ್ತಾಯಿಲ್ಲ, ಬರ್ದಿಲ್ಲ, ಅದು ಬಂದರೆ ನಮಗೆ ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಇರಬಹುದೇನೋ, ಅದಕ್ಕೆ ಅದು ಕೈ ತಪ್ಪೋಗಿದೆ ಅಂತ ನಮಗೆ ಅರ್ಥ ಆಗೋದಿಲ್ಲ. ಆದರೆ ತಪ್ಪೋಗಿದೆ ಅಂತ ಮನಸ್ಸು ಕಷ್ಟ ಮಾಡ್ಕೊಂಡು ಬಿಡ್ತೀವಿ. ಆದರೆ ಅದರಿಂದ ದೇವರ ಒಂದು ನಿರ್ಧಾರ ಅನ್ನೋದು ಇರುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಥರ ಇರಬೇಕಾದ್ರೆ ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದಕ್ಕೆ ಒಂದು ಕ್ಲಾರಿಟಿ ಅನ್ನೋದು ಇರಬೇಕು ಸ್ನೇಹಿತರೆ. ಮೊದಲು ಮನಸ್ಸಲ್ಲಿ ನಿಮ್ಗೆ ಏನು ಕೋರಿಕೆ ಇರುತ್ತೆ ಅಥವಾ ಸಮಸ್ಯೆ ಇರುತ್ತೆ ನೋಡಿ, ಆ ಒಂದರ ಮೇಲೆ ಮಾತ್ರ ಕಾನ್ಸಂಟ್ರೇಷನ್ ಇಡಿ. ಎಲ್ಲನೂ ಹೇಳ್ಕೊಂಡು ಎಲ್ಲನೂ ಮಾಡ್ಕೊಳ್ಳೋದಕ್ಕೋದ್ರೆ ನಮಗೆ ಯಾವುದೂ ಆಗೋದಿಲ್ಲ. ಬಹಳ ಮುಖ್ಯವಾಗಿರುತ್ತೆ ನೋಡಿ. ಅದನ್ನು ತುಂಬ ವರ್ಷಗಳಿಂದ ಅದು ನೆರವೇರ್ತಾ ಇಲ್ಲ ಅಂತ ಮನಸ್ಸಿಗೆ ತುಂಬ ಘಾಸಿಯಾಗಿರುತ್ತಲ್ವ, ಆ ಥರ ಇರಬೇಕಾಗಿರುವಂಥ ವಿಚಾರಗಳನ್ನು ನೀವು ಹೇಳ್ಕೊಳ್ಳಿ, ಆಗ ಬೇಗನೆ ತೀರುತ್ತೆ. ಪ್ರತಿನಿತ್ಯ ಬರುವಂಥ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಅಂತಲೇ ನಮಗೊಂದು ಆತ್ಮಸ್ಥೈರ್ಯ ಅನ್ನೋದು ಇರುತ್ತೆ. ಅದನ್ನು ನಾವು ಗಟ್ಟಿ ಮಾಡ್ಕೊಳ್ಬೇಕು. ಬರುವ ಸಮಸ್ಯೆಗಳನ್ನು, ಸವಾಲುಗಳನ್ನು ನಾವು ಅದನ್ನು ಎದುರಿಸ್ಕೊಳ್ತಾ ಮುಂದೆ ಸಾಗ್ತಾ ಇರಬೇಕು. ಆದರೆ ಕೋರಿಕೆಗಳು ಅನ್ನೋದು ಮನೆ ಕಟ್ಟೋದಿರುತ್ತೆ ಅಥವಾ ಸಾಲ ಜಾಸ್ತಿ ಇರುತ್ತೆ, ಮಕ್ಕಳ ಫ್ಯೂಚರ್ಗೋಸ್ಕರ ಮನೆ ಕಟ್ಟಬೇಕು, ನಾವು ದೊಡ್ಡದಾಗಿ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು, ಗೌರ್ಮೆಂಟ್ ಜಾಬ್ ಬೇಕು, ಈ ಥರ ಆಸೆ ಇರುತ್ತಲ್ವ, ಅದನ್ನು ಬರ್ಕೊಳ್ಳಿ. ತುಂಬಾ ಪ್ರೀಶಿಯಸ್ ಆಗಿರುವಂಥದ್ದು ಲೈಫಲ್ಲಿ. ಇದಾದರೆ ನಾವು ತುಂಬ ಖುಷಿಯಾಗಿರ್ತೀವಿ, ಈ ಥರ ಬಂದರೆ ನಾವು ತುಂಬಾ ಹ್ಯಾಪಿಯಾಗಿರ್ತೀವಿ ಅನ್ನೋದು ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತಲ್ವ. ಇದನ್ನು ನೀವು ರಾತ್ರಿ ಬರ್ಕೊಳ್ಬೇಕಾಗುತ್ತೆ. ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು.
ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಮನಸ್ಸಲ್ಲಿ ನಿಮ್ಗೇನು ಬೇಕೋ ಅದನ್ನು ನೆನೆಸ್ಕೊಳ್ತಾ ಇದನ್ನು ಬರೆದು ಬಿಟ್ಟು, ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ತೊಂದರೆ ಇಲ್ಲ. ಬರೆದುಬಿಟ್ಟು ತಲೆದಿಂಬಿನ ಕೆಳಗೆ ಇಟ್ಕೊಂಡ ಮೇಲೆ ಇನ್ನು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಅಥವಾ ನಿಮ್ಗೇನು ಆಗಬೇಕು ಅನ್ನೋದಿರುತ್ತೆ ನೋಡಿ, ಅದನ್ನು ಹೇಳ್ಕೊಂಡು ಮಲ್ಕೊಳ್ಳಿ. ದಯವಿಟ್ಟು ನಾವು ಈ ಥರ ಏನಾದರೂ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ತಲೆದಿಂಬಿನ ಕೆಳಗೆ ಏನೋ ಒಂದು ಇಟ್ಕೊಂಡು ಮಲ್ಕೊಳ್ತಾ ಇದ್ದೀವಿ ಅಂದ್ಕೊಳ್ಳಿ, ಆಗ ಫೋನ್ ನೋಡಿಕೊಂಡು ಮತ್ತು ಆ ಫೋನಲ್ಲಿ ನಮ್ಮ ಕಾನ್ಸಂಟ್ರೇಷನ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ನಾವು ಅದನ್ನು ಮಾಡ್ಕೊಂಡು ಏನಾದರೂ ಡೈರೆಕ್ಟಾಗಿ ನಿದ್ದೆ ಮಾಡೋಕ್ಕೋದ್ರೆ ನಾವು ಏನು ಕೇಳ್ಕೊಂಡಿರ್ತೀವಿ ಆ ಕೋರಿಕೆಗಳು ಅದು ಅಲ್ಲೇ ನಿಂತೋಗ್ಬಿಡುತ್ತೆ. ಅದಕ್ಕೋಸ್ಕರ ನಿಮಗೆ ಬೇಕಾಗಿರೋದನ್ನು ಕೇಳ್ಕೊಳ್ತಾ ತಲೆದಿಂಬಿನ ಕೆಳಗೆ ಅದನ್ನು ಇಟ್ಕೊಂಡು ಸೀದಾ ನೀವು ಮಲ್ಕೊಳ್ಬೇಕು. ಈ ಡಿಸ್ಪ್ಲೇ ಆಗ್ತಾಯಿದೆ, change adjust point crystal miracle B, ಈ ಥರ ಈಗ ಇಲ್ಲಿ ತೋರಿಸಿದ್ದೀನಿ ನೋಡಿ. ಸೇಮ್ ನೀವು ಅದೇ ಥರನೇ ಬರ್ಕೊಳ್ಬೇಕಾಗುತ್ತೆ. ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ತೊಂದರೆ ಇಲ್ಲ. ಒಂದು ಕೋರಿಕೆ, ಸುಮಾರು ಜನ ಒಂದು ರಿಲೇಷನ್ಶಿಪ್ ಚೆನ್ನಾಗಿರೋದಿಲ್ಲ, ಅದು ಚೆನ್ನಾಗಾಗಬೇಕು ಅಂತ ಕೂಡ ಆಸೆ ಇರುತ್ತೆ, ಅಂತಹವರು ಕೂಡ ಬರ್ಕೊಳ್ಬಹುದು. ಸ್ಟೂಡೆಂಟ್ಸು ಬರ್ಕೊಳ್ಬಹುದು. ಒಳ್ಳೆ ನಾವು ಮುಂದೆ ಫ್ಯೂಚರ್ ನಮಗೆ ಚೆನ್ನಾಗಿರಬೇಕು ಅನ್ನೋದಕ್ಕೆ, ಮುಂದೆ ಎಕ್ಸಾಮ್ ಯಾವುದೋ ನಾವು ಕಾಂಪಿಟೇಟಿವ್ ಎಕ್ಸಾಮನ್ನು ಅಟೆಂಡ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರಲ್ವ, ಅವರು ಕೂಡ ಮಾಡ್ಕೊಳ್ಬಹುದು. ಅಂದರೆ ನಮಗೆ ಅದು ತುಂಬಾ ಲೈಫಲ್ಲಿ ಮುಖ್ಯವಾಗಿರಬೇಕು, ತಪ್ಪದೇ ನೆರವೇರಿಸ್ಕೊಡುತ್ತೆ ಸ್ನೇಹಿತರೆ. ನಮಗೆ ಪ್ರಕೃತಿ, ಈ ನೇಚರ್ ಅನ್ನೋದು ಯಾವಾಗಲೂ ಅಷ್ಟೇ, ಈ ಬ್ರಹ್ಮಾಂಡ ಅನ್ನೋದು ನಾವು ಯಾವ ಥರ ಥಿಂಕ್ ಮಾಡ್ತಾ ಇರ್ತೀವಿ ಅಥವಾ ನಮ್ಗೆ ಏನು ಬೇಕು ಏನು ಬೇಡ ಇದೆಲ್ಲವೂ ಕೂಡ ನಮ್ಮ ಮನಸ್ಸಲ್ಲಿ ಪದೇ ಪದೇ ಬರ್ತಾ ಇರುತ್ತಲ್ವ, ಅದನ್ನು ನಿರ್ಧಾರ ಮಾಡುತ್ತೆ. ಅದಕ್ಕೆ ದೃಢವಾಗಿ ನಾವು ಅಂದ್ಕೊಳ್ಬೇಕು, ಈ ಕೆಲಸ ನಮ್ಗೆ ಆಗಲೇಬೇಕು ಅಂತಂದ್ಬಿಟ್ಟು. ಆ ಥರ ನಾವು ಯಾವತ್ತೂ ದೃಢವಾಗಿ ಅಂದ್ಕೊಳ್ತೀವಿ, ಈ ಕಾರ್ಯಗಳನ್ನು ಮಾಡ್ಕೊಳ್ತೀವಿ. ಹಾಗೆ ನೋಡಿ, ಈ ಸ್ವಿಚ್ ವರ್ಡನ್ನು ಬರ್ಕೊಳ್ಳಿ. ಅಂತಹ ಸಂದರ್ಭಗಳಲ್ಲಿ ನಿಮಗೆ ತಪ್ಪದೇ ಜಯ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.